ಸರು, ಇದೇ ನೋಡಿ ನಮ್ಮೂರು. ನಿಜವಾಗ್ಲೂ ನಿಮ್ಮೂರು ತುಂಬ ಚೆನ್ನಾಗಿದೆ. ಊರಿನ ಮಧ್ಯದಲ್ಲೇ ವಾಟರು, ಏನಿದು ತುಂಬ ಸೂಪರ್ ಕಾಣಿಸ್ತಿದೆ ನನಗೆ. ಹೌದು, ಅದಕ್ಕೆ ಇಲ್ಲ ಹಾಗೇ ಇರುತ್ತೆ. ವಾಟರು, ಕೆಟ್ಟ ಗುಡ್ಡ, ಬೆಟ್ಟ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ ನಾನು.
ಹಾಂ, ಸರಿ ಸರಿ, ನಡೀರಿ ಮಕ್ಕಳ. ಈ ಕಡೆ ನಿಮಗೆ ಇದನ್ನು ದಾಟೋದು ಕಷ್ಟ ಆಗ್ಬಿಡ್ಬೋದು. ಆ ಕಡೆ ಆ ಕಡೆ ರಂಗಣ್ಣನ ಮನೆ ರೋಡ್ ಇದೆಯಲ್ಲ, ಆ ಕಡೆಯಿಂದ ಹೋಗೋಣ ಬನ್ನಿ.
ರೀ ರೀ, ಇದನ್ನೇ ದಾಟಿ ಹೋಗೋಣ್ರಿ. ನಾನು ಯಾವಾಗೂ ಈ ಥರ ಹೋಗಿಲ್ಲ, ಪ್ಲೀಸ್ ರೀ. ಸರಿ ಅಮ್ಮ. ಸರು, ನೀವು ಈ ಕಡೆಯಿಂದ ಬನ್ನಿ ಮೂರು ಮಂದಿ, ನಾವು ಇಬ್ಬರು ಆ ಕಡೆ ರಂಗಣ್ಣನ ಮನೆ ರೋಡಿಂದ ಬಂದ್ಬಿಡ್ತೀವಿ, ನಮಗೆ ಕಷ್ಟ ಆಗುತ್ತೆ ಅದಕ್ಕೆ. ಸರಿ ಅತ್ತೆ, ಹಾಗೆ ಮಾಡ್ತೀವಿ. ಅದಕ್ಕೆ ನೀವು ಹೋಗಿ, ನಾನು ಆಮೇಲೆ ಬರ್ತೀನಿ. ನಂಗೆ ಭಯ ಆಗ್ತಿದೆ ಕಣೆ, ನೀನೇ ಹೋಗಿ ಫಸ್ಟು. ಏನಾಗಲ್ಲ, ಬೇಗ ಬನ್ನಿ, ನಾನು ಹೆಲ್ಪ್ ಮಾಡ್ತೀನಿ ನಿಮಗೆ. ಜಂಪ್ ಮಾಡಿದ್ರೆ ಆಗೋಯ್ತು, ಸ್ವಲ್ಪನೇ ಇದೆ ವಾಟರ್, ಬೇಗ ಬನ್ನಿ. ಅಯ್ಯೋ, ನಂಗೆ ಭಯ ಆಗ್ತಾ ಇದೆ, ಭಯ ಆಗ್ತಾ ಇದೆ. ಸರಿ, ನಾನು ಬರ್ತೀನಿ ರೀ. ಏನಪ್ಪ ಸಂತು, ಬರೋಕೆ ಇಷ್ಟೊತ್ತು ಮಾಡಿಬಿಟ್ರಿ? ನಾವು ಆವಾಗಿಂದ ಇಲ್ಲೇ ನೋಡ್ತಾ ಇದ್ದೀವಿ, ಬರ್ತೀರೇನೋ ಅಂತ. ಇಲ್ಲ ಅಮ್ಮ, ಇವಳು ಸ್ವಲ್ಪ ಭಯ ಪಡ್ತಿದ್ಲು, ಅದಕ್ಕೆ ಲೇಟ್ ಆಯಿತು ಅಷ್ಟೇ. ಹುಚ್ಚು ಹುಡುಗಿ. ಸರಿ ಬಿಡು, ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಅಭ್ಯಾಸ ಆಗುತ್ತೆ ನಿನಗೆ. ನಡೀರಿ, ಬೇಗ ಬೇಗ ಮನೆ ಕಡೆ ಹೋಗೋಣ, ಸಾಯಂಕಾಲ ಹೊತ್ತು ಮುಳುಗ್ತಾ ಇದೆ. ಸರು, ಇಲ್ಲಿ ನೋಡು, ಇದೇ ನಮ್ಮನೆ. ಇನ್ಮೇಲೆ ನೀನು ಇರಬೇಕಾಗಿರೋದು ಇಲ್ಲೇ. ಓ ಹೌದೇನ್ರಿ, ತುಂಬ ಚೆನ್ನಾಗಿದೆ ಮನೆ, ನಂಗೆ ತುಂಬ ಇಷ್ಟ ಆಯಿತು. ಸರಿ ಸರಿ, ಬೇಗ ಬೇಗ ಹೋಗ್ಬಿಟ್ಟು ಎಲ್ಲರೂ ಫ್ರೆಶ್ ಆಗಿ ಬಂದುಬಿಡಿ, ಟೀಗಿಡ್ತೀನಿ. ಸರು ನೋಡು, ಇದೇ ನಮ್ಮ ರೂಮು, ಸರಿನಾ? ಹಾಂ ರೀ, ತುಂಬ ಚೆನ್ನಾಗಿದೆ. ನಾನು ಯಾವತ್ತೂ ಹಳ್ಳಿಗೆ ಹೋದವಳೆ ಅಲ್ಲ ಗೊತ್ತಾ, ಏನೋ ಒಂಥರ ಖುಷಿ ಅನ್ನಿಸ್ತಾ ಇದೆ. ರೀ, ನಾ ಈ ಡ್ರೆಸ್ ತೆಗೆದು ನಾರ್ಮಲ್ ಚೂಡಿದಾರ ಹಾಕ್ಕೊಂಡು ಬಿಡ್ತೀನಿ, ನನಗೆ ಈ ಸಾರಿ ಎಲ್ಲ ಆಗಲ್ಲ ರೀ. ಹಾಗೆಲ್ಲ ಅನ್ಕೋಬೇಡ, ಯಾಕಂದರೆ ಈ ಊರಲ್ಲಿ ಸೀರೆನೇ ಹಾಕೋಬೇಕು. ನೋಡಿ ಜನ ಏನು ಅನ್ಕೊಳ್ಳಲ್ಲ, ಮಿಸಿ ಚೂಡಿದಾರ ಮತ್ತು ಜೀನ್ಸ್ ಪ್ಯಾಂಟು ಅವೆಲ್ಲ ಇಲ್ಲಿ ಹಾಕೊಳ್ಳೋಕ್ಕೆ ಒಪ್ಕೊಳ್ಳಲ್ಲ ಜನ. ನೀ ಬೇಕಿದ್ರೆ ಬೆಂಗಳೂರಿಗೆ ಹೋಗ್ತೀವಲ್ಲ, ಅವಾಗ ಅವನ್ನೇ ಹಾಕೊಳ್ಳುವಂತೆ. ಇಲ್ಲಿರೋ ಅಷ್ಟು ದಿನ ಮಾತ್ರ ಅಡ್ಜಸ್ಟ್ ಆಗಿರೋ, ಆಯ್ತಾ? ಅಯ್ಯೋ ಹಾಗ, ನಿಜ ನಂಗೆ ಕಷ್ಟ ಆಗುತ್ತೆ. ಸರಿ, ನೀವು ಹೇಳ್ತೀರಿ ಅಂತ ಒಪ್ಕೋತೀನಿ, ಆದರೆ ಬೆಂಗಳೂರಿಗೆ ಬಂದಮೇಲೆ ನಾನು ಇವೆಲ್ಲ ಹಾಕೊಳ್ಳಲ್ಲ, ಓಕೆನಾ? ಸರಿ ಬಂಗಾರು, ನೀನು ಬೇಜಾರಾಗಬೇಡ ಅಷ್ಟೇ, ಸರಿನಾ? ಹೋಗಿ ಫ್ರೆಶ್ ಆಗಿ ಬಾ, ಅಮ್ಮ ಟೀ ಮಾಡ್ತಾರೆ, ಎಲ್ಲರೂ ಟೀ ಕುಡಿಯೋಣಂತೆ. ಸರು, ಟೀ ಮಾಡಿಟ್ಟಿದ್ದೀನಿ ನೋಡಮ್ಮ, ಎಲ್ರಿಗೂ ಹಾಕ್ಕೊಟ್ಬಿಡು. ಸರಿ ಅತ್ತೆ, ಹಾಕ್ಕೊಡ್ತೀನಿ. ನೀನು ಕುಡ್ದ್ಬಿಡಮ್ಮ ಸರು, ಟೈಮ್ ಆಗ್ತಿದೆ. ಇಲ್ಲ ಅತ್ತೆ, ನನಗೆ ಕುಡ್ದ ಅಭ್ಯಾಸ ಇಲ್ಲ, ನಂಗೇನು ಬೇಡ ಅತ್ತೆ. ಸರಿ ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಅಮ್ಮ, ನನ್ನ ಫ್ರೆಂಡ್ ಜೊತೆ ನಾನು ಆಟ ಆಡಬೇಕು, ನಾನು ಹೋಗ್ತೀನಿ. ಸರಿ ಸರಿ, ಬೇಗನೆ ಬಂದ್ಬಿಡು, ಅಲ್ಲಿ ನೀರೆಲ್ಲ ಆಡ್ಕೊಂಡು ನಿಂತ್ಕೋಬೇಡಿ. ಏನಮ್ಮ, ನೀನು ಯಾವ ಕಡೆ ಹೋಗ್ತಾ ಇದೀಯಾ?
ಏನೂ ಇಲ್ಲ ಅತ್ತೆ, ಅದು ರೂಮಲ್ಲಿ ರೆಸ್ಟ್ ಮಾಡೋಣ ಅಂತ. ಅಲ್ಲಮ್ಮ, ಇವಾಗ ಎಲ್ಲರಿಗೂ ಅಡುಗೆ ಮಾಡಬೇಕಲ್ವಾ? ರೆಸ್ಟ್ ಮಾಡಿದರೆ ಅಡುಗೆ ಯಾರು ಮಾಡ್ತಾರೆ? ಬಾ, ತರಕಾರಿ ಹೆಚ್ಕೊಡು, ನಾನು ಬಡ ಬಡ ಅಡುಗೆ ಮಾಡಿಬಿಡ್ತೀನಿ, ಟೈಮ್ ಆಗೋಗುತ್ತೆ. ಮತ್ತೆ ಹೊರಗಡೆ ಹೋದವ್ರು ಬಂದರೆ ಕಷ್ಟ ಆಗುತ್ತೆ. ಅವ್ರು ಬಂದಮೇಲೆ ಅಡುಗೆ ಮಾಡೋದಲ್ಲ, ಅವ್ರು ಬರೋಕ್ಕೂ ಮುಂಚೆನೇ ಮಾಡಿಡೋದು. ಸರಿ ಅತ್ತೆ, ಇನ್ಮೇಲಿಂದ ಒಂದೊಂದಾಗೆ ನಾನು ಹೇಳ್ಕೊಡ್ತೀನಿ ಅಡುಗೆನ, ಕಲ್ಕೊಂಡು ಮಾಡ್ಕೊ. ಮುಂದೆ ಬೆಂಗಳೂರಿಗೆ ಹೋದ್ಮೇಲೆ ನಿಮಗೆ ಕಷ್ಟ ಆಗುತ್ತೆ, ಅದಕ್ಕೆ. ಸರಿ ಅತ್ತೆ, ಕಲಿತೀನಿ. ಅತ್ತೆ, ಒಂದು ನಿಮಿಷ ಅಮ್ಮನಿಗೆ ಫೋನ್ ಮಾಡಿ ಬಂದ್ಬಿಡ್ತೀನಿ. ಬಂದು ಅರ್ಧ ಗಂಟೆ ಆಗಿಲ್ಲ, ಆಗಲೇ ಅಮ್ಮಗೆ ಫೋನ್ ಮಾಡ್ತೀನಿ ಅಂತ. ಏನು ಹುಡುಗಿರು, ನಮ್ಮ ಕಾಲದಲ್ಲಿ ಒಂದು ಫೋನ್ ಇರಲಿಲ್ಲ, ಒಂದು ಏನಿರಲಿಲ್ಲ, ನಾವು ಹೀಗೆ ಕಳೀತಿದ್ವ. ವರ್ಷಾನ್ಗಟ್ಲೆ ಅಮ್ಮ ಅಪ್ಪ ಅಂತ ನೋಡಿದೆ ಸುಮ್ಮನೆ ಜೀವನ ತೆಗಿತಿದ್ವಿ. ಯಾವಾಗೋ ಬರೋ ಒಂದು ಕಾಗದಕ್ಕೆ ಕಾಯ್ತಿದ್ವಿ. ಈಗ ಎಲ್ಲರ ಕೈಯಲ್ಲೂ ಮೊಬೈಲ್ ಆಗಿ ಅಮ್ಮಂಗೆ ಫೋನ್ ಮಾಡ್ತೀನಿ, ಅಪ್ಪಗೆ ಫೋನ್ ಮಾಡ್ತೀನಿ, ಇದೇ ಆಗ್ಬಿಡುತ್ತೆ. ಈ ಅತ್ತೆ ನೋಡು, ನಮ್ಮಮ್ಮಂಗೆ ಫೋನ್ ಮಾಡ್ತೀನಿ ಅಂದರೆ ಅಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ತಾರೆ. ಬೇಕು ಅಂತ ನನಗೆ ಕೇಳಿಸೋ ಥರನೇ ಮಾತಾಡಿದರು. ಏನು ಮಾಡೋದೀಗ? ಮಾಡಲಾ ಬೇಡವಾ? ಇವ್ರೇನಾದರೂ ಅಂದ್ಕೊಳ್ಳಿ, ನಮ್ಮಮ್ಮಂಗೆ ನಾನು ಮಾತಾಡಿದ್ರೆ ಏನು ತಪ್ಪಿದೆ? ಅಮ್ಮ ಅಪ್ಪ ಇಬ್ಬರು ನನಗೋಸ್ಕರ ವೇಟ್ ಮಾಡ್ತಿದ್ದಾರೆ. ನಾನು ಮಾಡಿದರೆ ಅವರು ಖುಷಿ ಆಗ್ತಾರೆ. ಹಲೋ ಅಪ್ಪ, ಅಪ್ಪ ನಾನು ಸರು. ಅಪ್ಪ ಕೇಳಿಸ್ತಿಲ್ವಾ? ಹಾಂ ಅಪ್ಪ, ಅದೇ ಕೇಳಿಸ್ತಿಲ್ವಾ? ಹಾಂ, ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು, ಒಂದು ನಿಮಿಷ ಇರಿ, ಹೊರಗಡೆ ಬಂದು ಮಾತಾಡ್ತೀನಿ. ಹಲೋ ಅಪ್ಪ. ಹಾಂ ಅಪ್ಪ, ನಾನು ಚೆನ್ನಾಗಿದ್ದೀನಿ, ಇವಾಗೇ ಬಂದ್ವಿ, ಅರ್ಧ ಗಂಟೆ ಆಯ್ತು ಬಂದು ಅಷ್ಟೇ. ಹಾಂ ಅಪ್ಪ, ಹಾಂ ತುಂಬ ಚೆನ್ನಾಗಿದೆ. ನಾನು ಯಾವಾಗೂ ಹಳ್ಳಿಗೆ ಬಂದಿರಲಿಲ್ವಲ್ಲ, ತುಂಬ ಖುಷಿ ಅನ್ನಿಸ್ತಾ ಇದೆ. ಇಲ್ಲಿ ನೀರು, ಮರ, ಗಿಡ, ಹಕ್ಕಿಗಳ ಚಿಲಿಪಿಲಿ ಒಂಥರ ಸೂಪರ್ ಇದೆ ಅಪ್ಪ. ಹಾಂ ಅಪ್ಪ. ಹಾಂ ಮಗಳೇ, ಇವಾಗ ಕೇಳಿಸ್ತಾ ಇದೆ. ನಾನು ಹೆಡ್ಫೋನ್ ಹಾಕ್ಕೊಂಡೆ ನೋಡಿ, ಇವಾಗ ಕೇಳಿಸ್ತು. ಹಾಂ ಸರಿ ನಮ್ಮ, ಹುಷಾರಾಗಿರು, ಯಾರಿಗೂ ಇದ್ರ ಮಾತಾಡಬೇಡ. ಹಾಂ, ಹಳ್ಳಿ ಅಂದಮೇಲೆ ಸ್ವಲ್ಪ ಎಲ್ಲ ಬುದ್ಧಿ ಹೇಳ್ತಾರೆ. ಹಾಂ, ಆವಾಗ ನೀನು ಬೇಜಾರಾಗಬಾರ್ದು, ಅರ್ಥ ಮಾಡ್ಕೋಬೇಕು, ಸರಿನಾ? ಯಾವುದಕ್ಕೂ ಅಳಬೇಡ. ಹ್ಞೂ, ನಾವಿಲ್ಲಿ ಆರಾಮಾಗಿರ್ತೀವಿ, ನಮ್ಮ ಬಗ್ಗೆ ಚಿಂತೆ ಏನು ಮಾಡಬೇಡ ನೀನು. ಅಲ್ಲಿ ಅತ್ತೆ, ಮಾವ, ಗಂಡ ಎಲ್ಲ ಏನು ಹೇಳ್ತಾರೆ ಅದನ್ನು ಕೇಳಿಕೊಂಡು ಖುಷಿಯಾಗಿರಬೇಕು, ಸರಿನಾ? ಸರಿ ಅಪ್ಪ, ಹಾಗೆ ಇರ್ತೀನಿ, ನೀವೇನು ಯೋಚನೆ ಮಾಡಬೇಡಿ. ಹಾಂ, ಅಮ್ಮ ಬಂದಮೇಲೆ ಹೇಳಿ, ನಾನು ಮತ್ತೆ ಫೋನ್ ಮಾಡ್ತೀನಿ, ಸರಿನಾ?
ಏನೇ ನಿನ್ನ ಸೊಸೆ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಾಳೆ, ಏನು ಹೇಳಿಲ್ವಾ ನೀನು ಅವಳಿಗೆ?
ನೋಡಮ್ಮ, ಇದು ಹಳ್ಳಿ, ನೀನು ಎಲ್ಲಂದ್ರಲ್ಲಿ ತಿರ್ಗೋದು, ಫೋನಲ್ಲಿ ಮಾತಾಡೋದು ಅದೆಲ್ಲ ಮಾಡಬಾರ್ದು, ಸರಿನಾ? ನೋಡಿದವ್ರು ಏನು ಅನ್ಕೊಳ್ಳಲ್ಲ, ಅಕ್ಕಪಕ್ಕದವ್ರು ನಮ್ಮ ಬಗ್ಗೆ ಏನು ಮಾತಾಡ್ಕೊಳ್ಳಲ್ಲ. ಇಲ್ಲ ಅತ್ತೆ, ಅದು ನೆಟ್ವರ್ಕ್ ಸಿಗ್ತಿರ್ಲಿಲ್ಲ, ಅದಕ್ಕೆ ನಾನು ಹೊರಗಡೆ ಹೋಗಿ ಮಾತಾಡಿದ್ದು ಅಷ್ಟೇ. ಅಮ್ಮನ ಜೊತೆ ಅಪ್ಪನ ಜೊತೆ ಮಾತಾಡಿದೆ ಅಷ್ಟೇ. ನೀ ಯಾರ ಜೊತೆನಾದರೂ ಮಾತಾಡ್ಕೊಳಮ್ಮ, ನಾವೇನು ಕೇಳಿದ್ವಾ? ನಾವೇನು ಹೇಳ್ತಿದ್ದೀವಿ, ಹೊರಗಡೆ ನಿಂತು ಮಾತಾಡಬೇಡ ಅಂತ ಅಷ್ಟೇ. ಸರಿ ಅತ್ತೆ, ಇನ್ಮೇಲಿಂದ ಹೊರಗಡೆ ನಿಂತು ಮಾತಾಡಲ್ಲ. ಸರಿ ಸರಿ, ಅಡುಗೆ ಎಲ್ಲ ಆಗಿದೆ, ಅವ್ನು ಬಂದಮೇಲೆ ಅವನಿಗೆ ಬಡಿಸು, ಅವನದು ಊಟ ಆದಮೇಲೆ ನೀನು ಊಟ ಮಾಡು. ಸರಿ ಅತ್ತೆ, ಅವ್ರು ಅವ್ರು ಮಾಡಿದ ಮೇಲೆ ಮಾಡ್ತೀನಿ. ಈ ಅಡುಗೆ ಮನೆಯಲ್ಲಿ ಸುಸ್ತಾಗಿ ಹೋಗ್ತಿದೆ ನನಗೆ, ಬರ್ರಿ ಹೊರಗಡೆ ಕುತ್ಕೊಂಡು ಗಾಳಿ ಕುತ್ಕೊಳ್ಳೋಣಂತೆ. ಸರು ಬಂಗಾರಿ, ಏನು ಮಾಡ್ತಿದೀಯ ಒಬ್ಳೆ? ಏನೂ ಇಲ್ಲ ರೀ, ಹೀಗೆ ಸುಮ್ಮನೆ ಕುಂತಿದ್ದೆ. ಬನ್ನಿ ಊಟ ಮಾಡೋಣ, ತುಂಬ ಹಶ್ವಾಗ್ತಿದೆ ನನಗೆ. ಹೌದಾ, ಮತ್ತೆ ಊಟ ಮಾಡಿಬಿಡೋದಲ್ವಾ, ತುಂಬ ಲೇಟಾಗೋಯ್ತು. ನಾನು ಫ್ರೆಂಡ್ಸು ಅಂತ ಮೀಟ್ ಆಗ್ತಾ ಇದ್ದೆ, ಮತ್ತೆ ಬೆಂಗಳೂರಿಗೆ ಹೋದರೆ ಈ ಕಡೆ ಬರೋದು ಕಷ್ಟ ಅಲ್ವಾ, ಅದಕ್ಕೆ. ಇಲ್ಲ ಇಲ್ಲ ಬನ್ನಿ, ನೀವು ಬರಲಿ ಅಂತ ವೇಟ್ ಮಾಡ್ತಾ ಇದ್ದೆ. ಬನ್ನಿ ಊಟ ಮಾಡೋಣ. ಊಟ ತುಂಬ ಚೆನ್ನಾಗಿತ್ತು ಅಮ್ಮ, ಬಹಳ ದಿನದ ಮೇಲೆ ನಿನ್ನ ಕೈ ರುಚಿ ತಿಂದಂಗಾಯ್ತು. ಬೆಂಗಳೂರು ಊಟ ಮಾಡಿ ಮಾಡಿ ಸಾಕಾಗೋಗಿದೆ ನನಗೆ. ಮತ್ತೆ ನಾನು ಹೇಳಿದರೆ ಕೇಳೋದೇ ಇಲ್ಲ ಅಂತೀಯ. ಬೆಂಗಳೂರು ಬೇಡ, ಯಾವ ಊರು ಬೇಡ, ಸುಮ್ಮನೆ ಇಲ್ಲೇ ನಮ್ಮ ಜೊತೆ ಇದ್ಬಿಡು. ನಮಗೂ ಬರ್ತಾ ಬರ್ತಾ ವಯಸ್ಸಾಗ್ತಾ ಇದೆ, ಎಲ್ಲನೂ ನಾನೇ ಮಾಡಬೇಕು ಅಂದರೆ ಹೆಂಗಾಗುತ್ತೆ ಹೇಳು?
ಹೌದು ಕಣೋ, ನಿಮ್ಮಮ್ಮ ಹೇಳೋದು ಕರೆಕ್ಟೇ. ನೀ ಇಲ್ಲೇ ಇದ್ಬಿಡು, ಬೆಂಗಳೂರು ಅದೆಲ್ಲ ಹೋಗಬೇಡ. ಎಷ್ಟು ದೊಡ್ಡ ಕಂಪ್ನಿಲಿ ದುಡಿದ್ರೂ ನೆಮ್ಮದಿಯಾಗಿ ಊಟ ಇಲ್ಲ, ನೆಮ್ಮದಿಯಾಗಿ ನಿದ್ದೆ ಇಲ್ಲ ಅಂದರೆ ಏನೋ ಯೂಸ್ ಇದೆ ನಿನಗೆ.
ಅಯ್ಯೋ, ಇವರೇನಪ್ಪ ಎಲ್ಲ ಹೀಗಂತಿದ್ದಾರೆ, ಇವರೇನಾದರೂ ಇಲ್ಲೇ ಇರೋಣ ಅಂದ್ಬಿಟ್ರೆ ನನ್ನ ಜೀವನ ಪೂರ್ತಿ ಇಲ್ಲೇ ಕಳಿಬೇಕಾ? ಏನು ಮಾಡೋದು? ಇವ್ರ ಮನಸ್ಸಲ್ಲಿ ಏನಿದೆ? ಅಪ್ಪ, ನೀವೇನು ಅಮ್ಮನ ಜೊತೆ ನೀವು ಹಾಗೆ ಹೇಳ್ತೀರಾ? ನಾನಿರೋ ಕಂಪ್ನಿಲಿ ಎಂಥ ಪೊಸಿಷನ್ ಇಲ್ಲಿದ್ದೀನಿ ಅಂತ ಗೊತ್ತಿಲ್ವಾ ನಿಮಗೆ? ಮತ್ತೆ ನಾನು ಅಲ್ಲೇ ಹೋಗ್ತೀನಿ, ನನಗೆ ಇಲ್ಲೆಲ್ಲ ಸೆಟ್ ಆಗಲ್ಲ ಅಮ್ಮ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಮಾತು ಕೇಳ್ತಿರೋನು ಹೆಂಡತಿ ಬಂದ ತಕ್ಷಣ ಚೇಂಜ್ ಆಗಿಬಿಡ್ತಾರೆ ಅಂತಾರಲ್ಲ, ಇದಕ್ಕೆ ನೋಡು. ಸರಿ, ನಿಮ್ಗೆ ತಿಳಿದಂಗೆ ನಿಮ್ಮ ಜೀವನ ಮಾಡಿ, ನಾನೇನು ಹೇಳಲ್ಲ ನಿಮಗೆ.
ನೋಡಪ್ಪ, ನಿಂಗೆಲ್ಲ ಸರಿ ಅನ್ಸುತ್ತೆ ಅಲ್ಲಿ ಮಾಡು. ನಿಮ್ಮಮ್ಮ ಕೋಪ ಆಗ್ತಾರೆ ಅಂತ ನೀ ಏನು ಡಿಸಿಷನ್ ಚೇಂಜ್ ಮಾಡ್ಕೋಬೇಡ. ಯಾಕಂದರೆ ಮುಂದೆ ಜೀವನ ಮಾಡಬೇಕಾದವ್ರು ನೀವು. ಇವತ್ತಲ್ಲ ನಾಳೆ ಸತ್ತು ಹೋಗೋರು ನಾವು. ನಮ್ಮ ತೊಗೊಂಡು ನೀವೇನು ಮಾಡ್ತೀರಾ? ನಿಮಗೆ ಬೇಕಾಗಿರೋ ಜೀವನನ ನೀವು ಸರಿಯಾಗಿ ಕಟ್ಕೊಳ್ಳಿ, ಸರಿನಾ?
ಸರು ಮರಿ, ಏನೇ ಥಿಂಕ್ ಮಾಡ್ತಿದೀಯಾ? ಹಾಂ, ಏನಪ್ಪ ನಾನು ಬೆಂಗಳೂರಿಗೆ ಹೋಗೋ ಕನಸು ನನ್ಸಾಗಲ್ವೇನೋ, ನಾನು ಇಲ್ಲೇ ಇದ್ಬಿಡ್ತೀನೇನೋ ಅಂತನಾ? ಹಾಗೆಲ್ಲ ಏನೂ ಆಗಲ್ಲ, ನೀ ಏನು ಯೋಚನೆ ಮಾಡಬೇಡ. ನೀನು ಆಸೆ ಪಟ್ಟಿರೋ ಥರ ನಿನಗೆ ಬೆಂಗಳೂರಲ್ಲೇ ನಾನು ಕರ್ಕೊಂಡು ಹೋಗ್ತೀನಿ, ಸರಿನಾ?
ಲವ್ you ರೀ. ನಿಜ, ನೀವು ನನ್ನ ತುಂಬ ಪ್ರೀತಿ ಮಾಡ್ತೀರಾ. ನಿಮ್ಮಂಥವ್ರನ್ನ ಪಡೆಯೋಕ್ಕೆ ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನೋ. Love you so much. ಅಯ್ಯೋ ಬಂಗಾರು, ಇಷ್ಟಕ್ಕೆಲ್ಲ ಅಳ್ತಾರಾ? ಬಿಡು, ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು ನನಗೆ. ಏನಪ್ಪ ಇದು, ಅತ್ತಿಗೆ ಬಂದಿದ್ದಾರೆ ಬಂದಿದ್ದಾರೆ, ಯಾರು ನನ್ನ ಕೇರೆ ಮಾಡ್ತಿಲ್ಲ. ನಾನೊಬ್ಳಿದ್ದೀನಿ, ನನ್ನ ಸ್ವಲ್ಪ ನೋಡ್ಕೋಬೇಕು ಅಂತ ಯಾರಿಗೂ ಅನ್ಸೋದೇ ಇಲ್ವಾ? ಮುಂಚೆ ಆದರೆ ಚಿನ್ನು ತಿಂದ, ಚಿನ್ನು ಬಾ ಮಲ್ಕು, ಚಿನ್ನು ರೂಮಲ್ಲಿರು ಅನ್ನೋರು ಒಬ್ಬರು ನನ್ನ ಕರೀತಾ ಇಲ್ಲ. ಈ ಅತ್ತಿಗೆ ಬಂದಮೇಲೆ ನನ್ನ ಮೇಲೆ ಎಲ್ಲರಿಗೂ ಪ್ರೀತಿ ಕಡಿಮೆ ಆಗ್ತಾ ಇದೆ. ಹಲೋ ಹಲೋ ಹಲೋ, ಎಲ್ಲಿಗೆ ಹೋಗ್ತಿದ್ದೀರಾ ಎಲ್ಲರೂ? ನೋಡಿದ್ರಲ್ವಾ ನನ್ನ ಮದುವೆ ಆದಮೇಲೆ ಜೀವನ ಹೇಗೆ ಶುರುವಾಗಿದೆ ಅಂತ. ನಾನು, ಅತ್ತೆ, ಮಾವ, ಗಂಡ, ಪುಟ್ಟಿ ಎಲ್ಲರೂ ಎಲ್ಲರೂ ಖುಷಿಯಾಗಿದ್ದೀವಿ. ಅತ್ತೆ ಸ್ವಲ್ಪ ಒರಟನ್ನಿಸ್ತಾರೆ, ಆದರೆ ತುಂಬ ಒಳ್ಳೆಯವರು. ನನ್ನ ಗಂಡ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಮಾವನ ಗುಣ ಆಲ್ಮೋಸ್ಟ್ ಅಪ್ಪನ ಥರನೇ ಇದೆ. ಇನ್ನು ಪುಟ್ಟಿನೋ ಇನ್ನೋಳ ಬಗ್ಗೆ ಏನು ಗೊತ್ತಿಲ್ಲ, ಚಿನ್ನ ಚಿಕ್ಕ ಹುಡುಗಿ ಅಲ್ವಾ, ಅವಳು ಹೇಗೆ ಬೇಕಾದರೂ ಇರ್ಬೋದು. ನಾನು ಇವ್ರ ಜೊತೆ ಹೊಂದ್ಕೊಂಡು ಜೀವನ ಹೇಗೆ ಸಾಗಿಸ್ತೀನಿ, ನನ್ನ ಮುಂದಿನ ಜೀವನ ಹೇಗಿರುತ್ತೆ, ನಾನು ಇಲ್ಲೇ ಇರ್ತೀನ ಅಥವಾ ಬೆಂಗಳೂರಿಗೆ ಹೋಗ್ತೀನ, ಇದೆಲ್ಲ ತಿಳ್ಕೊಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ವರೆಗೂ ಕಾಯಿ ಕಾಯಬೇಕು ನೀವೆಲ್ಲ, ಓಕೆನಾ? ಮತ್ತು ನನ್ನ ಜೀವನ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ನನಗೆ ಹೇಳಬೇಕು, ನನಗೇನಾದರೂ ತಿಳಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. Okay friends, bye bye.